ಇವ್ರ ನಮ್ಮ ಅಜ್ಜಾರ ಊರಿಗೆ ಬಂದಿದ್ರಿ ಮೊನ್ನೆ ನಮ್ಮ ಊರಿಗೆ. ಅವ್ರ ಪವಾಡ ನಾನಾ ಕಣ್ಣಾರೆ ಕಂಡೀನ್ರಿ. ನಮ್ಮ ದೋಸ್ತರ ಮನ್ಯಾಗ ಒಂದ್ ಎಮ್ಮೆ ಐತ್ರಿ.
ಅಲ್ಲ,
ಒಟ್ಟ
ನಿನ್ನ ಹೊಡೆದ್ರಲ್ಲ ಅಂದ್ ಹೇಳ್ಕೋಬೇಡ, ನಿನ್ನ ಬಡದ್ರಲ್ಲ ಅಂದ್ ಹೇಳ್ಕೋಬೇಡ. ಹಾ.
ಅಜ್ಜಾರ ನಮ್ಮ ಊರಿಗೆ ಬಂದಿದ್ರಿ. ನಮ್ಮ ದೋಸ್ತರ ಮನ್ಯಾಗ ಒಂದ್ ಎಮ್ಮೆ ಐತ್ರಿ. ಅವ 50,000 ಕೊಟ್ಟು ತಗೊಂಡ್ 10 ವರ್ಷ ಆಗೈತ್ರಿ. ಒಟ್ಟ ಅದ ಕಟ್ಟಿದ್ದೇ ಇಲ್ಲ, ಇಳಿದಿದ್ದೇ ಇಲ್ರಿ. ಸ್ವಾಮಿಗಳು ಯಾವ ಮನಿ ಒಳಗ್ ಹೋಗಿ ಹೊರಗ್ ಬಂದ್ರ ಎಮ್ಮೆ ಗಬ್ಬ ಆಗ್ಬಿಡ್ತ್ರಿ.
ಅಂದ್ರೆ ನನ್ನೇನ ಕರೆ ಕ್ವಾಣ ತಿಳ್ಕೊಂಬಿಟ್ಟಿ ಏನ?
ಓ ಗುರುಗಳ, ಅದಕ್ಕೆ ಆಶೀರ್ವಾದ ಮಾಡಿದ್ರ ನೀವು.
ಆ ಆಶೀರ್ವಾದ ಮಾಡಿನ, ಮತ್ತೇನು ಗಬ್ಬಾಗೈತಿ ಹಂಗ ಹಿಂಗಂದ್ರೆ ಹೆಂಗ ಒಂದೇ ದಿನದಾಗ?
ನಮ್ಮ ಊರಾಗ ಒಂದ್ ನಾಯಿ ಇವ್ರು ಬಂದು ಹೋಗಿಂದ 15 ಮರಿ ಹಾಕೈತ್ರಿ.
ಹಾ, ನಾನು ಆ ಕೆಲಸ ಬಿಟ್ಟು 3 ತಿಂಗಳಾತ.
ಸ್ವಾಮೀಜಿ, ನೀವು ಪ್ರಾಣಿಗಳಿಗೂ ಸಹ ಟ್ರೀಟ್ಮೆಂಟ್ ಕೊಡ್ತೀರಿ?
ನೋಡು, ಮೊದ್ಲ ಬರಗಟ್ ಕುಂತೀವಿ.
ಓಕೆ ಸ್ವಾಮೀಜಿ, ನನ್ನ ತಂಗಿಗೆ ಪರಿಹಾರ ಕೊಡಿ.
ಆ, ಆ.
ಇರ್ಲಿ ತಂಗಿ, ಹೇಳ್ಬೇಡ, ಏನಾರು ಪರಿಹಾರ ಕೊಡ್ತೀರಿ.
ಮದುವೆ ಆಗಿ 3 ವರ್ಷ ಆಯ್ತು, ಇನ್ನು ಮಕ್ಕಳಾಗಿಲ್ಲ.
ಆಗಿಲ್ಲ.
ಯಾಕೆ ಚಿಂತೆ ಮಾಡ್ತಿ?
ಯಾಕೆ ಚಿಂತೆ ಮಾಡ್ತಿ? ಏ, ನೀವು ಮಾತಾಡ್ರಿ ಗುರುಗಳ, ನೀವು ಮಾತಾಡ್ರಿ.
ಹಾ ಬಾ.
ಮಹಿಳೆಯರನ್ನ ಬರೋಬ್ಬರಿ.
ಹೋಯ್ಕೆಂತವಲ್ಲ ನಾನು. ಮದುವೆ ಆಗಿ 3 ವರ್ಷ ಆಯ್ತು, ಇನ್ನು ಮಕ್ಕಳಾಗಿಲ್ಲ. ಯಾಕೆ ಚಿಂತೆ ಮಾಡ್ತಿ?
ಯಾಕೆ ಚಿಂತೆ ಮಾಡ್ತಿ? ಏ, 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 ಗುರುಗಳ.
ಇಲ್ಲ, ಅವ ಮಹಿಳೆಯರು ಮಾತಾಡ್ತಾನೆ ಸುಮಾರು. ಏನ ಅವಕ್ಕಿನಿ ಮತ್ ನಂಗೇನ್ಲೆ?
ಪೇಮೆಂಟ್ ಕೊಟ್ಟೆ ರೀ ಗುರುಗಳ, ನಮ್ಗ ಪೇಮೆಂಟ್ ಕೊಟ್ಟು ಕರ್ಸ್ಯಾರ.
ಮದುವೆ ಆಗಿ 3 ವರ್ಷ ಆತು, ಇನ್ನು ಭಾವುಕನಾಗಿಲ್ಲ, ಮಕ್ಕಳನ್ನಾಗಿಲ್ಲ.
ಹಾ.
ಯಾಕೆ ಚಿಂತೆ ಮಾಡ್ತಿ?
ಯಾಕೆ ಚಿಂತೆ ಮಾಡ್ತಿ?
6 ವರ್ಷ ಆತ್ ನಾನು ನೋಡಕ. ಇದೊಂದ್ ಡೈಲಾಗ್ ಬಿಟ್ರೆ ಬ್ಯಾರೆ ಏನಾರ? ಯಾಕೆ ಚಿಂತೆ ಮಾಡ್ತಿ, ಯಾಕೆ ಚಿಂತೆ ಮಾಡ್ತಿ? ಕೊಡ. ಯಾಕೆ ಚಿಂತೆ ಮಾಡ್ತಿ, ಯಾಕೆ ಚಿಂತೆ? ಸಾಕ್ ಬಿಡ್ಲಿ, ಮತ್ ಬಸ್ ನಿನ್ ತೌಡ್ ತಗದಾನ.
ಸ್ವಾಮೀಜಿ, ಆ ಚೋಡದಲ್ಲಿ ಎಲ್ಲ ಸ್ವಾಮೀಜಿಗಳ ಪಾದಾರ್ಪಣೆ ಆಗಿದಾವು.
ತುಂಬಾ ಧನ್ಯವಾದಗಳು. ಬಿದ್ದಿದ್ದು ಹಾಕಿದಲ್ಲಪ್ಪ. ಹಾ, ಇರ್ಲಿ. ಹಾ ಶಿಷ್ಯ, ನನ್ನ ಬಗ್ಗೆ ಬೀಡಪ್ ಕೊಡ್ಲೆ.
ಗುರುಗಳೇ, ಹಾ, ಇವರು ಅಂತಿಂತ ಗುರುಗಳಲ್ರಿ.
ಎಂತ ಗುರುಗಳು?
ಹೇ, ದೊಡ್ಡ ದೊಡ್ಡ ಭಯಂಕರ ಪವಾಡ ಮಾಡ್ಯಾರಿ, ಹಂಗ ತಪಸ್ಸುನು ಮಾಡ್ಯಾರ. ಹಾ, ಭಯಂಕರ ಅಂದ್ರ ಭಯಂಕರ ತಪಸ್ಸು.
ಹಾ.
ಎಂತ ತಪಸ್ಸು ಗೊತ್ತೇನ್ರಿ?
ಹಾ.
ಕಪ್ಪಿ ಮೇಲೆ ಸೂಜಿ ಇಟ್ಟು, ಸೂಜಿ ಮೇಲೆ ಗಜಗ ಇಟ್ಟು, ಗಜಗದ ಮೇಲೆ ಗಜ ನಿಂತು ತಪಸ್ಸು ಮಾಡ್ಯಾರ. ಅಂತಿಂತ ತಪಸ್ಸಲ್ಲ. ಓಹೋ.
ತುರ್ಸು, ಕೆಳಗ್ ತುರ್ಸು, ಇನ್ನು ಸೂಡು ಕೆಳಗ. ಹಾ, ರಾಮ್ ಹ್ರೀಂ ರೋಮ್. ಹಾ, ಸಿಗ್ನಲ್ ಮಾಡಿದ್ರ ಮಾಡ್ಬಾರ್ದಂಗಲ್ಲ, ಮಾಡ್ಬಾರ್ದ. ಹಾ ಶಿಷ್ಯ, ನುಂಗು.
ಹಾ ಗುರುಗಳ.
ಏಯ್,
ಅಯ್ಯೋ, ಸುದ್ದ ಆತ್ ನಡಿ.
ಬರ್ರಿ ಬರ್ರಿ.
ಒಳಗ್ ಚಡ್ಡಿ ಅಣ್ಣ.
ಏಯ್, ಏನು?
ನಾ ಒಳ ಬಿಡ್ತ ಕಲ್ತ ಹೊಡಿತ ನೋಡ, ನಾನು ಹೇಳ್ತ ನಾನು. ಆ, ಇದು ಬೇಕು ನನಗೆ.
ಆ,
ಆ ಕುಂದಿರ್ತೀನ್ರಿ, ನೀವ್ ಹೇಳ್ಬೇಡ್ರಿ, ನಾವು ಕುಡಿರ್ತೀನಿ.
ಪಾಪ ನಮ್ಮ ಅಣ್ಣಗೆ ಎಷ್ಟು ಅಸಹ್ಯ, ಸಾರಿ, ಸ್ವಾಮೀಜಿಗೆ ಎಷ್ಟು ಅಸಹ್ಯ ಮಾಡತ್ತೀರಿ ನೋಡಿ ಎಲ್ಲರೂ ಸೇರಿ.
ಆ ಕೊಡಕತ್ತೀನ್ರಿ.
ಹಾ, ಮಂತ್ರ ಹಾಕಿ.
ರಾ ರೀ, ಅಯ್ಯೋ. ರಾಮ್ ರೀ. ಊರ ಮಕ್ಳು ಯಾವ್ದೈತಲ್ಲ, ಗೋಕಾಕಲ್ಲ. ಹಾ. ರಾಮ್ ಹ್ರೀಂ ಹ್ರೂಂ. ರೂಮ್ ನಂಬರ್ 12, ಪೂರ್ಣಿಮ ಲಾಜು, ಗೋಕಾಕು. ನಾವ್ ಅಕ್ಕಿನೂ ಅಲ್ಲ.
ಏಯ್.
ನಾ ಎಂತ ಸಲ ಅಲ್ಲ ಅಂದಿಲ್ಲ.
ಏ, ಇಲ್ಲ, ಇನ್ನೇ ಮಾಡಂಗಿಲ್ಲ ಅಣ್ಣ.
ಮಾಡಾಳ ಸತ ಹೋಗ್ತಾರಲ್ಲ. ಹಾ, ಓಕೆ ಶಿಷ್ಯ.
ಹಾ ಗುರುಗಳೇ.
ಅವ್ರನ್ನೆಲ್ಲ ಕರ್ಕಂಬ.
ಹಾ ಗುರುಗಳ.
ಇವತ್ತು ಬಾವು ಕನ್ಸ್ ಕಳ್ಸೋಣ.
ಏ ಪಕ್ಕ. ಅವ್ರ ಯಜಮಾನ್ರು ಬಂದಾರಿ.
ಎಲ್ಲದನ್ನ ಕರಿ.
ಹಾ, ಬಂದ್ ನೋಡ್ರಿ.
ಹಾ, ಕರೆ ಈಗ ಐತ್ ನೋಡಿ ಈಗ.
ಯಾರ?
ಕರೆ ಐತ್ ನೋಡಿ ಈಗ. ಹಾ, ಮತ್ತೆ?
ಎಲ್ಲಿ ಬರ್ಬೇಕ್ರಿ ಸ್ವಾಮ್ಯಾರ?
ಯಾರ?
ಏಯ್.
ಇನ್ನ ಮಾತು ಮುಗುದಿಲ್ಲ. ಏ ಅನ್ನಂಗಿಲ್ಲ, ಏ ಅನ್ನಂಗಿಲ್ಲ.
ಏ ಬಾಟ್ಲಿ ತಾಯಿಲ್ಲ.
ಅಕ್ಕ.
ಅವ್ರ ಯಜಮಾನ್ರು ನೋಡ್ರಿ, ಇವ್ರ ಯಜಮಾನ್ರು.
ಯಾರ ಯಾರ?
ಲೇ.
ಬರ್ರಿ.
ನಿನ್ನ ಬಾಯಾಗ ನನ್ನ
ನಮ್ಮ ಬಾಯಾಗ ಏಯ್, ನಮ್ಮ ಬಾಯಾಗ ಹೇಳದಿ. ಇರ್ಲಿ.
ಕಬ್ಬಿನ ಪಡ ನಿಮ್ಮಿಬ್ರು.
ನೀರ್ ಕುಡಿತ.
ಸ್ವಾಮಿಗಳು ಹತ್ತೇವ್ರಿ, ಹೇಗದಾರ?
ಬೇಡ, ಅಲ್ಲೇ ಚಲ್ತಿದ್. ಏ, ಅಲ್ಲೇ ಇರು.
ಗುರುಗಳೇ, ಅವ್ರ ಯಜಮಾನ್ರು.
ಯಾರ?
ಎಲ್ಲಿ ಅದಾರಲ್ಲ ಇವ್ರ ಯಜಮಾನ್ರಿ.
ಯಜಮಾನ್ ಬಂದ? ಯಜಮಾನ್ ಕರಿ, ಯಾರವ್ರು?
ಏ ಬಾಯ್ಲೆ, ಏ ಬರ್ತೇನವ ಅಲ್ಲಿ. ಏ ಹುಲಿ ಬಾಯ್ಲಿ, ಅವನೇ ಬಸ್ ಅವನು.
ಅವನ್ ಕರಿ. ನಮ್ಮ
ಹಾ, ಕರ್ಕೊಂಡ್ ಬಾ ಇಲ್ಲಿ.
ಏ, ಕೊಡು.
ಸೂಪರ್ ಜೋಡಿ ಎರಡು.
ಮೈಕ್ ಕೊಡ್ರಿ, ಮೈಕ್ ಕೊಡ್ರಿ, ಮೈಕ್ ಕೊಡ್ರಿ. ಹಾ, ಮೈಕ್. ಏ, ಮಾತಾಡ.
ಹಲೋ, ಬೆಳಿಗ್ಗೆ ನಮ್ಮ ಯಜಮಾನ್ರು ದಿನ ಹೊಲ್ದಾಗ ನೀರ್ ಬಿಡಾಕ್ ಹೋತಾರ, ಮತ್ತ ರಾತ್ರಿ ಬರ್ನ ಗೇಟ್ ಕಾಯ್ತಾರ.
ನಿಮ್ಮ ಯಜಮಾನ್ರ ಕೈ.
ನೀ ಹೊಲ ನೀರ್ ಬಿಟ್ರು ಮನ್ಯಾಗ ಬಿಡುದ ಹೋಗು ನೀ.
ಬಾರಪ್ಪ ಕೈ ಪಂಪು. ಅಮೇರಿಕಲಿಂದ ಹಂಗೆ ಓಡ್ಕೊಂಡು ಬಂದ್ಬಿಟ್ಟಿದ್ದೀನಿ ಕಣ. ಆ ಅಪರೂಪ ಮುಳ್ಳಂದಿ.
ಅಜ್ಜರ, ಆ ಫಿಗರ್ಗಿಂತ ಫಿಗರ ಬಿದ್ದೈತೆ ಅಂತ ನಿನಗೆ ಯಾವ್ದು ಬಿದ್ದೈತೋ ಏಯ್?
ನಂದು ಚಲವ.
ಓಕೆ.
ಓಕೆ.
ಘಟಪ್ರಭಾಕ್ ಬರ್ಬೇಕಪ್ಪ.
ಎಲ್ಲ ಎಲ್ಲಿಗೆ ಬೇಡ. ತುಂಬಾ ಧನ್ಯವಾದಗಳು.
ಏಯ್, ಬಗೆಹರಿಸಿ ಕುಂದ್ರಿ ಇಲ್ಲ. ಏಯ್, ಬಾಟ್ಲಿ ಕೊಡ್ರಿಲ್ಲ ನಾನು. ನಿಮ್ಮ ಎತ್ತಿ ನಿಮ್ಮಂತ ಕಾಳು ಸ್ವಾಮಿಗಳು ಹೆಚ್ಚಾಗಿ ಭೂಮಿ ಮ್ಯಾಗ ಒಳ್ಳೆ ಸ್ವಾಮಿಗಳು ಬೆಲೆ ಇಲ್ಲಂಗ ಆಗ್ಬಿಟ್ಟೈತಿ ಈಗ. ಓಕೆ, thank you, ಧನ್ಯವಾದಗಳು ಅಂತ ಹೇಳ್ತಾ.
Hello hello.
Okay, ಅದೇ ರೀತಿ ಒಂದು 2 ನಿಮಿಷ ಕಾಲಾವಕಾಶ ಕೊಡ್ರಿ. ಕಮಿಟಿ ವತಿಯಿಂದ ಪರಸು ಕೋಲೂರು ಹಾಗೂ ಮೈಲಾರಿ ಇವರಿಬ್ಬರ ಹುಟ್ಟುಹಬ್ಬವನ್ನ ಮತ್ತೊಮ್ಮೆ ಸೆಲೆಬ್ರೇಟ್.